ಹಲೋ ಮುದ್ದು ಮಕ್ಕಳೇ, ಚೆನ್ನಾಗಿದ್ದೀರಾ? ಸರಿ, ಇಂದು ನಾವು ಬಾಲಭಾರತಿ ಪುಸ್ತಕದಲ್ಲಿಯ ಐದನೇ ಘಟಕದ ಬಗ್ಗೆ ಅಭ್ಯಾಸ ಮಾಡೋಣ. ನನಗೆ ಹೇಳ್ರಿ, ಎಲ್ಲ ತಂದೆ ತಾಯಿಗಳಿಗೆ ತಮ್ಮ ಮಕ್ಕಳು ಹೇಗೆ ಇರ್ಬೇಕಂತ ಅನಿಸ್ತದ? ಹಾ, ಜಾಣರಾಗಬೇಕು, ಒಳ್ಳೆಯ ನಡತೆ ಉಳ್ಳವರಿರ್ಬೇಕು, ಆದರ್ಶ ವ್ಯಕ್ತಿಯಾಗಿರ್ಬೇಕು. ಇದು ಎಲ್ಲ ತಂದೆ ತಾಯಿಗಳ ಆಸೆ ಇರ್ತದಲ್ಲ ಮಕ್ಕಳ ಬಗ್ಗೆ. ಹಾ, ಹಾಗೆಯೇ ನಾವು ಈ ಘಟಕದಲ್ಲಿ ಮೂವರು ಮಕ್ಕಳು ಅನ್ನುವಂಥ ಪಾಠದ ಅದ್ರ ಬಗ್ಗೆ ಅಭ್ಯಾಸ ಮಾಡೋಣ. ಮೂವರು ಮಕ್ಕಳು ಯಾವ ರೀತಿ ಇದ್ರಪ್ಪ ಅನ್ನೋದಿಲ್ಲಿ ಹೇಳಿಕೊಡ್ಲಾಗ್ತದ. ಹೀಗೆ ನಿಮ್ದು ಹೆಂಗೊಂದು ತೋರಣಿ ಅಂತ ಊರದಲ್ಲ, ಹಂಗ ರಾಂಪುರ್ ಅನ್ನುವಂಥ ಒಂದು ಹಳ್ಳಿ ಇರ್ತದ. ಆ ಹಳ್ಳಿ ನದಿಯ ದಂಡೆಗೆ ಇರ್ತದ. ಈಗ ಇಲ್ಲಿ ನಿಮ್ಮಲ್ಲಿ ಉಮರ್ಗ ಅಂತ ಊರದಲ್ಲ, ಉಮರ್ಗೆ ಊರ, ಬೋರಿ ಉಮರ್ಗೆ ಅಂತಿರಲ್ಲ, ಅದು ಬೋರಿ ನದಿಯ ದಂಡೆಗೆ ಅದಲ್ಲ ಹಳ್ಳಿ. ಹಂಗ ರಾಂಪುರ್ ಅನ್ನುವಂಥ ಒಂದು ಹಳ್ಳಿ ಇರ್ತದ. ಅಲ್ಲಿ ಎಲ್ಲಾ ಜನರು ತಮ್ಮ ಬಟ್ಟೆ ತೊಳೆಯಲನ್ರಿ, ಪಾತ್ರೆ ತೊಳೆಯಲು, ದನ ಮೈ ತೊಳೆಯಲು, ದನಕ್ಕೆ ನೀರು ಕುಡಿಸ್, ಪ್ರತಿಯೊಂದು ಸ್ವಚ್ಛತೆಯ ಕಾರ್ಯಕ್ಕಾಗಿ ನದಿಯ ದಂಡೆಗೆ ಹೋಗ್ತಾ ಇರ್ತಾರೆ. ಅದೇ ರೀತಿ ಆ ಊರಲ್ಲಿಯ ಮೂರು ಜನ ಹೆಣ್ಣು ಮಕ್ಕಳು ಒಮ್ಮೆ ಕೊಡಗಳನ್ನು ತೆಗೆದುಕೊಂಡು ನೀರು ತರಲಿಕ್ಕೆ ನದಿಗೆ ಹೋಗ್ತಾರ. ನದಿ ದಂಡಿಗೆ ಹೋಗಿ ನದಿ ದಂಡಿಗೆ ತಮ್ಮ ಕೊಡಗಳನ್ನು ಕೆಳಗಿಟ್ಟು ಉಸ್ ಅಂತ ಒಂದು ಗಳಿಗೆ ಕುಂದಿರ್ತಾರೆ ಕೆಳಗೆ. ಅದೇ ವೇಳೆಯಲ್ಲಿ ಒಬ್ಬ ಯಾತ್ರಿಕ ನದಿಯ ದಂಡೆಗೆ ವಿಶ್ರಾಂತಿ ಪಡೆಯುವ ಸಲುವಾಗಿ ಕುಂತಿರ್ತಾನೆ ಅಲ್ಲೇ. ಯಾತ್ರಿಕ ಅಂದ್ರೆ ದಾರಿಗುಂಟ ನಡೆಯುತ್ತಾ ಹೋಗೋರು, ಮುಂದಿನ ಊರಿಗೆ ಹೋಗೋರು ಸ್ವಲ್ಪ ವಿಶ್ರಾಂತಿ ಅಂತ ಕೂತಿರ್ತಾರಲ್ಲಿ. ಅದೇ ವೇಳೆಯಲ್ಲಿ ಮೂರು ಜನ ಹೆಣ್ಣು ಮಕ್ಕಳು ಕೆಳಗ್ ಕುಂತು ಸ್ವಲ್ಪ ತಮ್ ತಮ್ ತಮ್ಮ ಒಳಗೆ ಮಾತಾಡಕ್ ಶುರು ಮಾಡ್ತಾರೆ. ಅದಕ್ಕಿಂತಲೂ ಮುಂಚೆ ನಾನು ನಿಮಗೊಂದು ಮಾತು ಹೇಳ್ತೀನಿ. ಆ ಮೂವರು ಜನ ಹೆಣ್ಣು ಮಕ್ಕಳ ಹೆಸರು ಹೇಳ್ತೀನಿ. ಅವ್ರು ಯಾರ್ಯಾರು ಇದ್ರಪ್ಪ ಅಂದ್ರ ಗಂಗಾ, ತುಂಗಾ, ಯಮುನಾ. ಯಾರ್ಯಾರು? ಗಂಗಾ, ತುಂಗಾ, ಯಮುನಾ ಅನ್ನುವಂಥ ಮೂರು ಜನ ಹೆಣ್ಣು ಮಕ್ಕಳಿದ್ರು ಅವ್ರು. ಮೊದ್ಲಿಗೆ ತುಂಗಾ ಶುರು ಮಾಡ್ತಾಳ ಮಾತಾಡ್ಲಕ್ಕ. ಏನಂತಾಳ? ಏ ಗಂಗಾ, ನೀನು ನನ್ನ ಮಗನ ಕೀರ್ತಿ ಅಂತ ಕೇಳಿ ಏನು, ಬಹಳ ಒಳ್ಳೆಯವದಾನವ ನನ್ನ ಮಗ. ನೋಡು, ಅವ ಪಂಡಿತ್ ಸುಬ್ಬಾಶಾಸ್ತ್ರಿಗಳ ಹತ್ತಿರ ಹೋಗಿ ಅಭ್ಯಾಸ ಮಾಡಿ ಬಂದಾನ ಜ್ಯೋತಿಷ್ ಶಾಸ್ತ್ರದ್ದು. ಈಗ ಈ ಊರೊಳಗ ಅವ ಯಾವ ಮಾತು ಹೇಳ್ತಾನದು ನೂರಕ್ಕೂ ನೂರು ಸತ್ತಿರ್ತದ. ಎಲ್ಲರೂ ಅವನಿಗೆ ಪ್ರಶಂಸೆ ಮಾಡ್ತಾರ, ಅಂದ್ರ ಹೊಗಳ್ತಾರ. ಆದ್ರ ಅಂಥ ಮಗನನ್ನ ಹೆತ್ತ ನಾನೇ ಧನ್ಯ ಅಂತ ಹೇಳ್ತಾಳ ತುಂಗ. ಯಾರಿಗೆ? ಗಂಗಾಳಿಗೆ. ಈ ಮಾತನ್ನು ಕೇಳಿ ಗಂಗಾಗೂ ಸ್ವಲ್ಪ ತನ್ನ ಮಗನ ಬದಲು ಹೇಳ್ಬೇಕಂತ ಅನಿಸ್ತದಿಲ್ಲ. ಅವಾಗ ಗಂಗಾ ಆತಾಳ, ಏ ಕೇಳು ತುಂಗ, ನನ್ನ ಮಗ ಏನು ಕಡಿಮಿಲ್ಲ, ನನ್ನ ಮಗ ಬಿ ಈ ಹತ್ತು ಹಳ್ಳಿಯೊಳಗ ಪ್ರಸಿದ್ಧ ಜಟ್ಟಿ ಅದಾನ ಅಂತಾಳ. ಜಗಜಟ್ಟಿ. ಜಗಜಟ್ಟಿ ಅಂದ್ರೆ ಏನು? ಕುಸ್ತಿ ಪಟು, ಕುಸ್ತಿ ಆಡೋರಿಗೆ ಜಗಜಟ್ಟಿ ಅಂತಾರೆ. ಅವ ಎಂಥೆಂಥ ಜಟ್ಟಿಗಳನ್ನ ಸೋಲಿಸಿ ಬಂದಾನ, ಹತ್ತು ಹಳ್ಳಿಗೆ ಪ್ರಸಿದ್ಧ ಅನಿಸ್ಕೊಂಡಾನ. ಈಗಿನ ನಾನು ನೀರಿಗೆ ಬರುವಾಗ ಕೊಡ ತಗೊಂಡು ಒಬ್ಬ ರೈತ ಅಂದ್ರ ಒಕ್ಕಲಿಗ ತನ್ನ ಮಗನಿಗೆ ಹೇಳ್ತಾ ಇದ್ದ, ಏ ನೋಡು, ಆ ಮೊನ್ನೆ ಪಂಜಾಬದ ಜಟ್ಟಿಯನ್ನು ಸೋಲಿಸಿದು ನೋಡು, ಈ ಇವ್ರ ಮಗಾನೇ ಅದನವ ಅಂತ ಈ ರೀತಿ ನನ್ನ ವರ್ಣನೆ ಜನ ಮಾಡಿಕೊಳ್ತಾ ಇದ್ದಾರೆ. ಅಂದ್ರ ನನಗ ಅತಿಯಾದ ಹೆಮ್ಮೆ ನನ್ನ ಮಗನ ಬಗ್ಗೆ ಅದೇ ಅಂತ ಯಾರು ಹೇಳ್ತಾರ? ಗಂಗಾ ಹೇಳ್ತಾಳ. ಯಾರಿಗೆ? ತುಂಗಾಳಿಗೆ. ಇದೇ ರೀತಿ ಇವರಿಬ್ಬರ ವಾದ, ಸಂವಾದ, ಭಾಷೆ, ಮಾತುಕತೆ, ಸಂಭಾಷಣೆ ನಡೆದಿರ್ತದೆ. ಅದೇ ವೇಳೆಯಲ್ಲಿ ಇನ್ನೊಬ್ಬಳು ಇರ್ತಾಳ ಅವ್ರ ಜೊತೆ ಬಂದಕ್ಕೆ, ಆಕಿ ಯಾರು? ಯಮುನಾ. ಇವರಿಬ್ಬರ ಮಾತುಗಳನ್ನು ಕೇಳ್ತಾ ಆಕಿ ಏನು ವಿಚಾರ ಮಾಡ್ಲಾರ್ದೆ ಸುಮ್ಮನೆ ಕುಂತಿರ್ತಾಳ. ಅವಾಗ ಅವರಿಬ್ರು ಅಂತಾರೆ, ಹಾ ನಿನ್ನ ಮಗಂದ ಏನು ವಿಶೇಷ ಗುಣ ಇಲ್ಲನು ಹೇಳಪ್ಲೆ, ಮತ್ತ ನೀ ಹಿಂಗ್ಯಾಕ್ ಸುಮ್ಮ ಕೂತಿದಿ ಅಂತ ಕೇಳ್ತಾರೆ ಯಮುನಾ. ಅಣ್ಣ ಹಾಕತ್ತಾಳ, ಏನಿಲ್ಲವ ನನ್ನ ಮಗ ನಿಂಗ ನಿಮ್ಮ ಮಕ್ಕಳಂಗೇನು ವೀರ ಶೂರ ಏನಿಲ್ಲವ, ಅವ ಸರಳ ಸ್ವಭಾವದವದಾನ, ಶಾಂತ ವ್ಯಕ್ತಿ ಅದಾನ. ಆ ಮತ್ತ ಹಗಲು ರಾ ಹಗಲು ಪೂರ್ತಿಯಾಗಿ ಹೊಲದಲ್ಲಿ ದುಡಿದು ಬರ್ತಾನ, ರಾತ್ರಿ ಮನೆಗೆ ಬಂದ ಬಳಕ ನನ್ನ ಕೆಲಸದಲ್ಲಿ ನನಗ ಅವ ಏನ್ ಮಾಡ್ತಾನ, ಸಹಾಯ ಮಾಡ್ತಾನ. ಇಷ್ಟೇವ ನನ್ನ ಮಗಂದ, ಮತ್ತ ಮತ್ತೇನು ಹೇಳಿಕೊಳ್ಳಪ್ಲೆ ಇಲ್ಲ ಅಂತ ಹೇಳ್ತಾ. ಅವಾಗ ಅವ್ರ ಏನಂತಾರ, ಹಿಂಗ ಅಂತಾರ, ಅಯ್ಯೋ ನಮ್ಮ ಮಕ್ಕಳಿಲ್ವಾ ಹೆಸರು ತರುವಂಥ ಕೀರ್ತಿವಾನ ಮಕ್ಕಳದಾರ ಅಂತ ಹೇಳ್ತಾರೆ. ಸರಿಯವ ಅಂತಾರೆ. ಅಂದ್ ಮೂರು ಜನ ಕೊಡಗಳನ್ನು ತುಂಬಿಕೊಂಡು ವಾಪಸ್ ತಮ್ಮ ಮನೆಗೆ ಹೊರಡ್ತಾರೆ. ಹೋಗುವಾಗ ಅವರ ಹಿಂದೆ ಹಿಂದೆನೆ ಆ ಯಾತ್ರಿಕ ಬರ್ತಾನೆ. ಯಾತ್ರಿಕ ಕೂತಿರ್ತಾನ, ಇವ್ರದೆಲ್ಲ ಮಾತು ಕೇಳಿರ್ತಾನವ, ಅವ್ರ ಹಿಂದನ ಬೆನ್ ಹತ್ತಾನ. ಹಂಗೆ ಅವರು ಕೊಡಗಳನ್ನು ತಗೋ ತೆಗೆದುಕೊಂಡು ತಮ್ಮ ಮನೆಗೆ ಬರ್ತಾರೆ. ಮನೆಗೆ ಬರೋ ಹೊತ್ತಿನಲ್ಲಿ ಆ ಮೂವರು ಅವರ ಮಕ್ಕಳು ಅಂದ್ರ ನೆರೆಯ ಹಳ್ಳಿಯ ಒಂದು ಜಾತ್ರೆಗೆ ಅಂತ ಹೋಗಿರ್ತಾರ. ಆ ಜಾತ್ರೆಯನ್ನು ಮುಗಿಸ್ಕೊಂಡು ಬರ್ತಾ ಇರ್ತಾರ. ಅವಾಗ ಈ ತುಂಗನ್ ಮಗ ಬರ್ತಾನ. ಯಾರು? ಪ್ರಸಿದ್ಧ ಜ್ಯೋತಿಷಿ ಅಂತಾನ. ಅವ್ವ, ನಾನು ಊರಿಗೆ ಬರುವ ಹೊತ್ತಿನಲ್ಲಿ ತುಂಬಿದ ಕೊಡ ಎದುರಿಗೆ ಬತ್ತು ಅಂದ್ರ ಶುಭ ಆಗ್ತದ ಅಂತಾರ. ತುಂಬಿದ ಕೊಡ ಕೊಡ ಎದುರಿಗೆ ಬಂದ್ರ ಶುಭ ಆಗ್ತದ ಅಂತಾರ. ಚಲೋ ಆಯ್ತು, ನಾ ಮನಿಗೆ ಹೋತನು, ನೀ ಬಾ ಜಲ್ದಿ ಅಂತ ಹೇಳ್ತಾನ. ತುಂಗನ್ ಮಗ ಹೋಗ್ತಾನ. ಮುಂದ ತುಂಗನ್ ಮಗನ ಹೆಸರಿತ್ತು ರಾಮ. ಯಾರು? ರಾಮ. ಇನ್ನ ಗಂಗಾನ್ ಮಗ ಬಂದ. ಗಂಗಾನ್ ಮಗನ ಹೆಸರ ಭೀಮ ಅಂತಿತ್ತು. ಜಗಜಟ್ಟಿ ಇರ್ತಾನಲ್ಲ ಅವ ಭೀಮ. ಅವ್ವ, ನಾನು ಕುಸ್ತಿ ಆಡಿ ಬಂದನ ಜಾತ್ರೆ ಒಳಗ ಎಲ್ಲರನ್ನೂ ಸೋಲಿಸಿ ಬಂದೀನಿ, ಅದ್ರ ಸಲುವಾಗಿ ನನಗೆ ಭಯಂಕರ ಹಸಿವೆ ಆಗ್ಯದ, ನೀ ಜಲ್ದಿ ಜಲ್ದಿ ಮನೆಗೆ ಬಾ, ನನಗೆ ಊಟ ಮಾಡೋದದ ಅಂತ ಹೇಳ್ತಾನ. ಅವನು ಹೋಗ್ತಾನ. ಈಗ ಮೂರನೇದ ಉಳ್ದ ಯಾರು? ಹಾ, ಯಮುನಾನ್ ಮಗ ಇದ್ದ. ಯಮುನಾನ್ ಮಗನ ಹೆಸರದ ಸೋಮ. ಏನು? ಸೋಮ. ಸೋಮ್ ಬರ್ತಾನ. ಅವ್ವ ಅವನ ಹತ್ರ ಬರ್ತಾನ, ನಿನಗ್ ನೀರ್ ತಗೊಂಡ್ ಬಾ ಅಂತ ಯಾರು ಹೇಳ್ಯಾರ? ನಾ ಹೇಳಿ ಹೋಗಿನಲ್ಲ, ನಾ ಜಾತ್ರೆ ಮುಗಿಸಿ ಬಂದ್ ಬಳಕ ನೀರ್ ತುಂಬ್ತೀನಿ ಅಂತ ಹೇಳಿ ಹೋಗಿನಿ, ಅಂದ್ರೂ ನೀ ತ್ರಾಸ ಮಾಡ್ಕೊಂಡು ನೀರಿಗೆ ಬಂದಿದಿ ಅಂತ ಅವನ ಕೈಯಲ್ಲಿ ಕೊಡ ತಗೊಂಡು ತನ್ನ ಹೆಗಲ ಮೇಲೆ ಇಟ್ಕೋತಾನ, ಮನಿಗೆ ಹೋಗ್ತಾನ. ನೋಡ್ರಿ, ಇದೇ ರೀತಿ ನಡೀತದ. ಹಿಂದ ಮುತ್ತೆ ಇರ್ತಾನ. ಸಹಜ ಅವ್ರ ಮೂರು ಜನ ಹೆಣ್ಮಕ್ಳು ಹಿಂದೆ ಹೊರಳಿ ನೋಡ್ತಾರ. ನೋಡಿ, ಅಜ್ಜ ಹೇಳಪ್ಪ, ನಮ್ಮ ಮಕ್ಳ ಬಗ್ಗೆ ನಿನಗ ಯಾರು ಒಳ್ಳೆಯವ್ರು ಅದಾರ, ಯಾರು ಅಗ್ದಿ ಒನ್ ನಂಬರ್ ಅದಾರ ಹೇಳಿ ನೋಡುನು, ಇಟ್ಟೋತನ ನೀ ಎಲ್ಲ ಕೇಳಿದಿ ಅಂತ ಹೇಳ್ತಾರ. ಅವಾಗ ಯಾತ್ರಿಕ ಅಜ್ಜ ಇರ್ತಾನಲ್ಲ, ಅವ ಹೇಳ್ತಾನ, ನೋಡ್ರಿ, ಎಲ್ಲಾ ತಾಯಂದರಿಗೆ ಅವ್ರವ್ರ ಮಕ್ಕಳು ಬಹಳ ಪ್ರೀತಿ ಉಳ್ಳವ್ರು ಇರ್ತಾರ, ಇಲ್ಲಂತಿಲ್ಲ. ಆದ್ರ ಈ ಮೂವರು ಮಕ್ಕಳೊಳಗ ಒಬ್ಬನೇ ಒಬ್ಬ ಆದರ್ಶ ಮಗ ಅದಾನ ಅಂತ ಹೇಳ್ತಾರ. ಹಾ ಅಂತಾರ. ಯಾರ ಮಗ ಆದರ್ಶ ಅದಾನ ಅನ್ನೋಣ? ಯಾವ ಮಗ ತನ್ನ ತಾಯಿಯ ಕೆಲಸದಲ್ಲಿ ಸಹಾಯ ಮಾಡಿದ ಅಥವಾ ತನ್ನ ತಾಯಿಗೆ ತ್ರಾಸ ಆಗ್ತದಂತಂದು ತಿಳ್ಕೊತಾನಲ್ಲ, ಅವನೇ ನಿಜವಾದ ಮಗ ಅದಾನ. ಮತ್ತ ವಾತ್ಸಲ್ಯದ ಪ್ರೀತಿ ಪ್ರೀತಿ ವಾತ್ಸಲ್ಯ, ಇಂಥ ಮಮತೆ, ಇಂಥ ಗುಣಗಳು ಯಾರಲ್ಲಿ ಇರ್ತಾವಲ್ಲ ಅವರೇ ನಿಜವಾದ ಮಕ್ಕಳು, ಒಳ್ಳೆಯ ಮಕ್ಕಳು ಅಂತ ಹೇಳಲಿಕ್ಕೆ ನಾ ಇಷ್ಟಪಡ್ತೀನಿ ಅಂತ ಆ ಯಾತ್ರಿಕ ಹೇಳ್ತಾನೆ. ಅದರ ಸಲುವಾಗಿ ಯಾರಲ್ಲಿ ನಿಜವಾದ ವಾತ್ಸಲ್ಯ ಇರ್ತದಪ್ಪ ಅವರೇ ಒಳ್ಳೆಯ ಮಕ್ಕಳಂದ್ರ ಈ ಸೋಮ ಇವನು ಆದರ್ಶ ಮಗ ಅನ್ಸ್ಕೊಂಡ. ತಿಳಿತಲ್ಲ? ಅದಕ್ಕ ನೀವೆಲ್ಲ ಏನ್ ಮಾಡ್ಬೇಕು? ತಾಯಿ ತಂದೆಗೆ ತಕ್ಕ ಮಕ್ಕಳಾಗಬೇಕು. ತಾಯಿ ತಂದೆಯ ಮನಸ್ಸನ್ನ ಎಂದಿಗೂ ನೋಯಿಸಬಾರದು. ಅವ್ರು ಏನ್ ಹೇಳ್ತಾರಪ್ಪ ನಮಗ, ಅದನ್ನ ನಾವು ಲಕ್ಷ್ಯ ಕೊಟ್ಟು ಕೇಳಬೇಕು. ಅವ್ರು ಹೇಳಿದಂತೆ ಕಾರ್ಯವನ್ನ ಮಾಡಬೇಕು. ಯಾವ ತಂದೆ ತಾಯಿಗಳು ಕೂಡ ಮಕ್ಕಳಿಗೆ ಕೆಟ್ಟದಾಗಲಿ ಅಂತ ಬಯಸ್ತಾರೇನೋ? ಇಲ್ಲ. ನನ್ನ ಮಗ ಒಳ್ಳೆಯ ಆದರ್ಶ ವ್ಯಕ್ತಿಯಾಗಿ ಬಾಳಲಿ ಸಮಾಜದಲ್ಲಿ ಅಂತ ಅವ್ರದ್ದು ಸದಾ ಬಯಕೆ ಇರ್ತದ. ನಾ ನೀವೆಲ್ಲ ಏನ್ ಮಾಡ್ಬೇಕು? ತಂದೆ ತಾಯಿಯ ಇಚ್ಛೆಯನ್ನ ಪೂರ್ಣ ಮಾಡ್ಬೇಕು, ಹೌದಿಲ್ಲ? ಅವಾಗ ಆದರ್ಶ ಮಕ್ಕಳಾಗ್ತೀರಿ. ತಂದೆ ತಾಯಿಗಳ ದುಃಖವನ್ನ ಅರಿತು ನಡಿಬೇಕು ಅನ್ನುವುದು ಈ ಪಾಠದಿಂದ ನೀವು ಒಳ್ಳೆಯ ಗುಣವನ್ನ ಕಲಿಬೇಕಾಗ್ಯದ. ತಿಳಿತಾ ಮಕ್ಕಳ ಎಲ್ಲರಿಗೂ? ಹಾ, ಓಕೆ. ಇನ್ಮೇಲೆ ಏನ್ ಮಾಡ್ರಿ ನೀವು, ಈ ಘಟಕವನ್ನ, ಈ ಪಾಠವನ್ನ ಸರಿಯಾಗಿ ಒಮ್ಮೆ ಓದ್ರಿ. ಓದಿದ ನಂತರ ಅದರ ಕೆಳಗೆ ಕೆಲವೊಂದು ಸ್ವಾಧ್ಯಾಯ ಕೊಟ್ಟಾರ, ಪ್ರಶ್ನೋತ್ತರಗಳನ್ನು ಕೊಟ್ಟಾರ. ಸರಿಯಾಗಿ ವಹಿಯಲ್ಲಿ ಬರೆದು ಬಿಡ್ರಿ. ಅದನ್ನು ಚಂದ ದುಂಡಗ ಅಕ್ಷರ ತೆಗೀರಿ, ವ್ಯವಸ್ಥಿತವಾಗಿ ಬರೀರಿ. ಅದೇ ರೀತಿ ಈ ಕಥೆಯನ್ನ ನಿಮ್ಮ ಮನೆಯಲ್ಲಿ ಸುದ್ದ ಹೇಳ್ರಿ ನೀವು, ಮಕ್ಕಳು ಯಾವ ರೀತಿ ಇರ್ಬೇಕನ್ನೋದನ್ನು. ತಿಳಿತಾ ಮಕ್ಕಳೇ? ಓಕೆ, ಧನ್ಯವಾದಗಳು.